A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹಾಡು ಹಗಲೇ ಮಹಿಳೆಯೊಬ್ಬರನ್ನ ಚಿರತೆ ಬಲಿ ತೆಗೆದುಕೊಂಡಿರುವ ಘಟನೆ ತುರುವೇಕೆರೆ ತಾಲೂಕಿನ ಅರೆಮಲೇನಹಳ್ಳಿಯಲ್ಲಿ ನಡೆದಿದೆ. ನಿಜ, ಅರೆಮಲ್ಲೇನಹಳ್ಳಿ ಗ್ರಾಮದ ಸುಜಾತ ಚಿರತೆಯ ದಾಳಿಗೆ ಬಲಿಯಾದ ದುರ್ದೈವಿ. ಭಾನುವಾರ ಬೆಳಗ್ಗೆ ಎಂದಿನಂತೆ ತಮ್ಮ ಜಮೀನಿನಲ್ಲಿ ದನಕರುಗಳನ್ನ ಮೇಯಿಸಲು ತೆರಳಿದ್ದ ಸುಜಾತ ಸಾಯಂಕಾಲ ಎಷ್ಟೊತ್ತಾದ್ರೂ ಕೂಡ ಮನೆಗೆ ಬಾರದ ಕಾರಣ ಅವರ ಪತಿ ಭೈರೇಗೌಡ ತನ್ನ ಪತ್ನಿಯನ್ನ ಹುಡುಕಿಕೊಂಡು ಹೋದಾಗ ತಮ್ಮ ಜಮೀನಿನ ಹತ್ತಿರ ರಕ್ತಸಿಕ್ತವಾಗಿ ಬಿದ್ದಿದ್ದ ಸುಜಾತ ಮೃತದೇಹ ಪತ್ತೆಯಾಗಿದೆ. ಕೂಡಲೇ ಗ್ರಾಮಸ್ಥರು ಬಂದು ಪರಿಶೀಲನೆ ನಡೆಸಿದಾಗ ಸುಜಾತರವರ ಕುತ್ತಿಗೆಯನ್ನ ಕಚ್ಚಿರುವ ಚಿರತೆ ಸುಮಾರು 30 ಮೀಟರ್ನಷ್ಟು ದೂರ ಅವರನ್ನ ಎಳೆದುಕೊಂಡು ಹೋಗಿರುವ ಕುರುಹು ಕೂಡ ದೊರೆತಿದೆ. ಈ ಒಂದು ಭಾಗದಲ್ಲಿ ವರ್ಷಗಳಿಂದಲೂ ಕೂಡ ಚಿರತೆ ಹಾವಳಿ ಇದ್ದು, ಆಗಾಗ ದನಕರುಗಳು, ಕುರಿ ಮೇಕೆಗಳನ್ನ ಬಲಿ ಪಡೆದಿರುವ ಚಿರತೆಯು ಈಗ ಮನುಷ್ಯರ ರಕ್ತದ ರುಚಿಯನ್ನ ಕಂಡಿದೆ. ಇದರಿಂದ ಸುತ್ತಮುತ್ತಲ ಗ್ರಾಮದ ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದ್ದು, ಕೂಡಲೇ ಚಿರತೆಯನ್ನ ಸೆರೆ ಹಿಡಿಯಬೇಕೆಂದು ಹಾಗೂ ಮೃತ ಮಹಿಳೆಯ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.